ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೇನೆ ರೀ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ ನೋಡಿರಿ. ಇವತ್ತು ಕೆಲಸ ಮಾಡ್ತಾನೆ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿರಿ. ನಾನು ಕೂಡ ಈಗ ಸಾಯಂಕಾಲ ರೀ ನಾಲ್ಕೂವರೆ ಐದು ಗಂಟೆ ಆಗ್ತಾ ಬಂತು. ಒಂದಿಷ್ಟು ಭಾಂಡೆಗಳಿದ್ವು. ಮೊದಲೆಲ್ಲ ಕಸ ಗುಡಿಸ್ಲಿಲ್ಲ, ಇವತ್ತು ಒರೆಸಿದೆ. ಮುಂಜಾನೆ ಒರೆಸಿ ಹೋಗಿದ್ಲೆ ಕಾವೇರಿ. ಸಿಕ್ಕಾಪಟ್ಟೆ ಧೂಳು ಆಗ್ತೈತೆ ರೀ ಭಾಳ, ಅಂದ್ರೆ ಮಣ್ಣು ಮಣ್ಣು ಅನಿಸ್ಬಿಟ್ಟಿತ್ತು ನೆಲ ಎಲ್ಲ. ಹೀಗಾಗಿ ಒಂದ್ಸರಿ ಎಲ್ಲನೂ ಒರೆಸ್ಕೊಂಡು ಬಂದೆ. ಒರೆಸಿ ಆದ ನಂತರ ಇದ್ದದ ಪಾತ್ರೆ ಎಲ್ಲ ತೊಳ್ಯಾಕತ್ತೀನಿ. ಯಾಕಪ್ಪ ಅಂದ್ರೆ ಮಾರ್ಕೆಟಿಗೆ ಹೋಗ್ಬೇಕೀಗ, ಅದಕ್ಕಾಗಿ ನಾನು ಸ್ವಲ್ಪ ಬೇಗನೆ ಮಾಡ್ಕೊಳಕತ್ತೀನಿ ಸಾಯಂಕಾಲ ಕೆಲಸ ಇವತ್ತು. ಆಮೇಲೆ ಸ್ನೇಹಿತರೆ, ಬೆಳಗ್ಗೆನ ಒಂದು ಫಂಕ್ಷನ್ ಕೂಡ ಹೋಗಿ ಬಂದ್ವಿ ನಾವು. ಊರಿಗೆ ಹೋಗೋದಿತ್ತು, ಒಂದು ಫ್ಯಾಮ್ಲಿ ಫಂಕ್ಷನ್ ಇತ್ತು, ಅದನ್ನು ಕೂಡ ಅಟೆಂಡ್ ಮಾಡಿ ಜಸ್ಟ್ ಬಂದಿದ್ವಿ. ಬಂದಾದ ನಂತರ ತಂಗಿ ಏನಂದ್ಲು, ಇಲ್ಲ ಮಾರ್ಕೆಟಿಗೆ ಹೋಗಿ ಬಂದುಬಿಡೋಣ ಬಾ ಅಂದ್ಲು. ಆಕಿದು ಗ್ಯಾಸ್ ಒಲೆ ಸ್ವಲ್ಪ ಚೇಂಜ್ ಮಾಡಿಸೋದಿತ್ತು, ಹೀಗಾಗಿ ಹೋಗಿ ಬಂದ್ಬಿಡೋಣ ಬಾ ಅಂದ್ಲು. ಮತ್ತು ಸಾಯಂಕಾಲ ಬೇರೆ ಏನು ಹೋದ್ಮೇಲೆ ಎಷ್ಟೊತ್ತಿಗೆ ಬರ್ತೀವೋ ಏನೋ, ಪಾಪ ಕಾವೇರಿನೂ ಲೇಟಾಗಿ ಬರ್ತಾಳಲ್ಲ, ಅದಕ್ಕೋಸ್ಕರ ದೀಪ ಹಚ್ಬಿಟ್ರತ್ತಂತ ಹೇಳಿ ಸ್ವಲ್ಪ ಎಲ್ಲನೂ ಒರೆಸ್ಕೊಂಡು ಇದ್ದಷ್ಟು ಪಾತ್ರೆ ಎಲ್ಲ ತೊಳೆದು ಸಾಯಂಕಾಲದ ಮುಗ್ಸಾತೀನಿ ನೋಡಿರಿ. ಇನ್ನು ರೆಡಿಯಾಗಿ ಮಾರ್ಕೆಟಿಗೆ ಹೋಗ್ಬೇಕು ನೋಡಿರಿ. ನಾನು ಕೂಡ ಮಿಕ್ಸಿ ತೊಗೋಬೇಕಂತ ಅಂದ್ಕೊಳಕತ್ತೀನಿ. ನೋಡೋಣಂತ ಸ್ನೇಹಿತರೆ ಏನೆಲ್ಲ ಆಗ್ತೈತೆ ಅಂತ ಹೇಳಿ. ಒಟ್ಟು ಬೇಕೇ ಬೇಕಲ್ರಿ, ನಾವು ಬಜೆಟ್ ಅಡ್ಜಸ್ಟ್ ಮಾಡಬೇಕಾಗೈತಿ ನನಗೂ. ಮತ್ತು ಬೇಕೇ ಬೇಕು, ಮಿಕ್ಸಿ ಇಲ್ಲದೆ ಏನು ಕೆಲಸ ಆಗೋದನೇ ಇಲ್ಲ, ಅದಕ್ಕೆ ತೊಗೊಂಡು ಬಂದ್ಬಿಡೋಣ ಅಂಥೇಳಿ ಸರಿ ಬಿಡು ಹೋಗೋಣ, ರೆಡಿ ಆಗ್ತೀನಿ ತಗೋ ನಾನು ಅಂಥೇಳೀನಿ. ಈಗೇನೈತಿ ಫಟ್ ಅಂಥೇಳಿ ರೆಡಿಯಾಗಿ ಮಾರ್ಕೆಟಿಗೆ ಹೋಗಿ ಬಂದ್ಬಿಡೋಣ ಸ್ನೇಹಿತರೆ. ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಹಾಗೇನೆ ಹೊಸ ಸ್ನೇಹಿತರು ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ಗೆ ವಿಸಿಟ್ ಮಾಡಿರಿ, ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಅದಕ್ಕೋಸ್ಕರ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿ ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ನನ್ನ ವಿಡಿಯೋಗಳನ್ನು ನನ್ನ ಚಾನಲನ್ನು ಶೇರ್ ಮಾಡಿರಿ. ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೂಡ ಮಾಡಿರಿ ಸ್ನೇಹಿತರೆ. ನಿಮ್ಮ ಲೈಕ್ ಮಾಡೋದ್ರಿಂದ ಒಂದು ಹೆಚ್ಚಿನ ಲೈಕ್ಸ್ ಬಂದು ಅಂದರೆ ನಮಗೆ ವಿಡಿಯೋ ರೆಕಮೆಂಡೇಷನ್ ಆಕ್ಕೈತಿ, ಇನ್ನೂ ಹೆಚ್ಚಿನ ಜನರಿಗೆ ರೀಚ್ ಕೊಡ್ತೈತಿ ಯೂಟ್ಯೂಬ. ಆವಾಗ ನನಗೂ ಕೂಡ ವ್ಯೂಸ್ ಹೆಚ್ಚಾಗ್ತವು, ಹೊಸ ಸ್ನೇಹಿತರು ಸಿಗ್ಬೋದು. ಅದಕ್ಕೋಸ್ಕರ ತಪ್ಪದನ ಚಾನಲನ್ನು ಆದಷ್ಟು ಲೈಕ್ ಮಾಡಿರಿ ಅಂತ ಕೇಳ್ಕೊತೀನಿ ನೋಡಿರಿ. ಸರಿ ಸ್ನೇಹಿತರೆ, ಬರ್ರಿ ಮಾರ್ಕೆಟ್ಗೆ ಹೋಗಿ ಬರೋಣ ಅಂತ.
ಎಲ್ಲ ಸ್ವಚ್ಛ ಮಾಡಿಕೊಂಡು ನಂತರದಲ್ಲಿ ಕೈಕಾಲು ಮುಖ ತಕೊಂಡು ನಾನು ಫ್ರೆಶ್ ಅಪ್ ಆಗಿ ದೇವ್ರ ಮುಂದೆ ದೀಪ ಹಾಕಿ ರೆಡಿ ಆದೆ ನೋಡಿರಿ. ರೆಡಿ ಆಗೋದ್ರೊಳಗೆ ಅಂದ್ರೆ ತಮ್ಮಾರು ಕಾಲ್ ಮಾಡೇ ಬಿಟ್ರು, ಬಂದೇ ಬಿಟ್ರು, ಬಂದೆ ನಾನು ಕೂಡ. ಮತ್ತು ಈ ಒಂದು ಬಾಕ್ಸ್ ಸ್ನೇಹಿತರೆ, ಇದು ಹಳೆ ಮಿಕ್ಸಿ ರೀ ತಂಗಿದ. ಇದು ಕೆಟ್ಟೈತಿ ಅಂದ್ರೆ ಬಂದು ಬಿದ್ದೈತ್ರಿ ಇದು. ಆಕಿ ನನಗೆ ಇದನ್ನು ಎಕ್ಸ್ಚೇಂಜ್ ಮಾಡಿ ತಗೋ, ಡಿಸ್ಕೌಂಟ್ ಆಗ್ತೈತಿ, ನಿನಗೆ ಹೆಲ್ಪ್ ಆಕೈತಿ ಅಂತ ಕೊಟ್ಟಾಳ ನೋಡ್ರಿ. ಈ ಹಳೆ ಮಿಕ್ಸಿ ಹಾಕಿದ್ದು ಕೊಟ್ಟು ಹೊಸದನ್ನು ತೊಗೊಂಡು ಬರ್ಬೇಕಂತ ನಾವು ಕೂಡ ಹೊಂಟೇವಿ. ಆದ್ರೆ ಮೊದ್ಲಿಗೆ ಏನು ಮಾಡ್ತೀವಿ ರೀ ನಾವು, ಇಂಡಿಯನ್ ಗ್ಯಾಸ್ ಏಜೆನ್ಸಿಗೆ ಹೋಗ್ತೀವಿ ರೀ. ಯಾಕಂದ್ರೆ ಈವ್ನಿಂಗ ಸಿಕ್ಸ್ ಸಿಕ್ಸ್ ತರ್ಟಿ ಅಂದ್ರೆ ಕ್ಲೋಸ್ ಆಗುತ್ತಲ್ಲ, ಅದಕ್ಕೆ ಫಸ್ಟ್ ಅಲ್ಲಿಗೆ ನಾವು ಹೋಗ್ತಾ ಇದ್ದೀವಿ ನೋಡ್ರಿ. ಇದು ಬಾಗಲಕೋಟೆ ಪೆಟ್ರೋಲ್ ಪಂಪ್ ಅಂತ ಹೇಳಿ ಒಂದು ಸರ್ಕಲ್ ರೀ, ಇದು ಮೇನ್ ಸರ್ಕಲ್ ನಮ್ಮ ಧಾರವಾಡದಾಗೂ ಇದೆ. ಸೊ ಇಲ್ಲಿಂದ ನಾವೀಗ ಏಜೆನ್ಸಿಗೆ ಹೋಗಿ ತಂಗಿದ ಗ್ಯಾಸ್ ಒಲಿ ಭಾಳನ ಸ್ಲೋ ಉರಿಯಾಕತ್ತಿತ್ತು. ನಿಮ್ಗೆ ಒಂದ್ಸರಿ ಹೇಳಿದ್ದೆ ನಾನು, ಅದನ್ನು ರಿಪೇರಿ ಮಾಡಿಸಿದ್ರು ಅದು ಸರಿ ಹೋಗಿಲ್ಲ ರೀ ಆಕಿಗೆ, ಗಾವ್ನೂ ಆಗವಲ್ತು ಆಕಿಗೆ. ಅದಕ್ಕೋಸ್ಕರ ಆಕಿ ಇಲ್ಲ ನಾನು ಹೊಸದ ಒಲಿ ತೊಗೊಂಡ್ಬಿಡ್ತೀನಿ ಬಿಡು ಅನ್ನಕತ್ತಾಳ. ಯಾಕಂದ್ರೆ ಈಗ ಕೆಲ್ಸಕ್ಕೆ ಹೋಗೋ ಅವಸರದಾಗ ರೀ ಗ್ಯಾಸ್ ಫ್ಲೇಮ್ ಚಲೋ ಉರಿದ್ರನ ಬೇಗ ಆಕ್ಕಾವಲ್ರಿ. ಕೆಲ್ಸಕ್ಕೆ ಹೋಗೋರು ಇದ್ರಂದ್ರೆ ಅವೆಲ್ಲ ಕರೆಕ್ಟ್ ಇದ್ರೆ ಚಲೋ ರೀ, ಅಂದ್ರೆ ಟೈಮ್ ಸರಿ ನಾವೆಲ್ಲ ಬಡ ಬಡ ಹೋಗಾಕ ಮಾಡಾಕ ಅನುಕೂಲ ಆಕೈತಿ. ಅದಕ್ಕೋಸ್ಕರ ಆಕಿ ಇಲ್ಲ ತೊಗೊಂಡೆ ಬಿಡ್ತೀನಿ ಬಿಡುವ. ಮತ್ತು ಪಾತ್ರೆ ಅಂಗಡಿ ಒಳಗೆಲ್ಲ ಸರಿ ಬರೋದಿಲ್ಲಲ್ರಿ, ಗ್ಯಾಸ್ ಜೊತೆ ಕೊಡ್ತಾರಲ್ಲ ಒಲಿ ಗಟ್ಮುಟ್ಟು ಇರ್ತಾವ್ರಿ ಅವು. ಹಿಂಗಾಗಿ ಆಕಿ ಬೇಡ ಬೇಡ ನಾನು ಬಾಂಡೆ ಅಂಗಡಿಯಾಗೆಲ್ಲ ತೊಗೊಳೋದಲ್ವ, ಚಲೋ ಬರೋದಿಲ್ಲವು, ನಾನು ಏಜೆನ್ಸಿ ಒಳಗೆ ತೊಗೋತೀನಿ, ಗಟ್ಮುಟ್ಟು ಇರ್ತಾವೆ ಅಂಥೇಳಿ. ನಮ್ದು ಇಂಡಿಯನ್ ಅದಾವೆ ರೀ ಸಿಲಿಂಡ್ರ್, ಹೀಗಾಗಿ ಏಜೆನ್ಸಿಗೆ ಬಂದೇವು ನೋಡಿರಿ. ಸುಪ್ರೀತ್ ಗ್ಯಾಸ್ ಏಜೆನ್ಸಿ ಅಂತ ಹೇಳಿದ್ದು ನಮ್ಮ ಧಾರವಾಡದಾಗ ಐತ್ರಿ. ನಮ್ಮವೆಲ್ಲ ಇಲ್ಲೇ ಅದಾವೆ. ನಮ್ಮ ನಂದು ಕನೆಕ್ಷನ್ ಆಮೇಲೆ ತಂಗಿದು ಇಬ್ಬರದು ಇಂಡಿಯನ್ ಅದಾವೆ ರೀ. ಅವ್ವಾರ್ದು ಏನೈತಿ ಭಾರತ್ ಐತ್ರಿ ಅವ್ರದ್ದು. ಸೊ ಈ ಏಜೆನ್ಸಿಗೆನ ಬಂದ್ವಿ, ಇಲ್ಲೇ ಒಲಿ ನೋಡ್ತಾಳೆ ನೋಡ್ರಿ ಈಗ ಆಕಿ. ಅಂದ್ರೆ ಉರಿತೈತ್ರಿ ಅದು, ರಿಪೇರಿ ಮಾಡ್ಸಿದ ಮೇಲೆ ಮೊದ್ಲಿನ ಉರಿ ಒಲಿ ಆನ್ ಆಗ್ತೈತಿ, ಚಲೋ ಐತಿ ಹಾಗೆಲ್ಲ. ಬಟ್ ಏನಾಗ್ತೈತಿ ಅಂದ್ರೆ ಫ್ಲೇಮ್ ಭಾಳ ಸ್ವಲ್ಪ ಕಡ್ಮೆನೇ ಆಗ್ಬಿಟ್ಟೈತ್ರಿ ಅದು. ಆಕಿ ಫಸ್ಟ್ ಗ್ಯಾಸ್ ಕನೆಕ್ಷನ್ ತೊಗೊಂಡಾಗಿನ ಒಲಿ ರೀ ಅದು. ಅವಾಗ ತೊಗೊಂಡಿದ್ದು ಒಟ್ಟು ಏನೂ ಚೇಂಜು ಮಾಡಿಸಿಲ್ಲ, ಸರ್ವಿಸಿಗೂ ಬಂದಿದ್ದಿಲ್ಲ ಬಿಡ್ರಿ, ಚಲೋನೇ ಇತ್ತು. ಇತ್ತಿತ್ಲಾಗ ಭಾಳ ಸಣ್ಣ ಉರಿಯಾಕತ್ತಿತ್ತು, ಹೀಗಾಗಿ ಅದನ್ನು ರಿಪೇರಿ ಮಾಡಿಸಿದ್ಲು ಕರೆ. ಆದರೂ ಕೂಡ ಅದೇನೋ ಇದಾಗತೈತಿ, ಸಣ್ಣ ಒಲಿ ಮತ್ತು ಸ್ವಲ್ಪ ಸಣ್ಣ ಮಾಡುತ್ತಲೆ ಅಂದ್ರೆ ಬಂದ್ ಆಗಾಕತ್ತೈತಿ ರೀ ಅದು. ಹೀಗಾಗಿ ಗೊತ್ತಲ್ಲ ಕೆಲ್ಸಕ್ಕೆ ಹೋಗೋ ಟೆನ್ಷನ್ನಾಗ ಹೆಂಗೆ ಆಕೈತೆ ಅಂಥೇಳಿ ಅದಕ್ಕೆ ಬೇಡ ಅಂಥೇಳಿ ನಾನು ರಿಪೇರಿಗೆ ಬಂದಾಗ ಹೇಳಿದ್ದೆ ಆಕೆಗೆ, ತೊಗೊಂಬಿಡಿ ಇನ್ನೂ ಎಷ್ಟು ದಿನ ಯೂಸ್ ಮಾಡ್ತೀವಿ ಹೊಸದನ ಅಂತ. ರಿಪೇರಿ ಮಾಡಿಸಿ ನೋಡ್ತೀನಿ ತಡಿ ಅಂತ ಮಾಡಿಸಿದ್ಲು ರೀ. ಆದರೂ ಕೂಡ ಅದೇನು ಬರೋಬ್ಬರಿನ ಆಗವಲ್ತು ಆಕೆಗೆ. ಅದಕ್ಕೆ ಮತ್ತು ಕಡೆಗೂ ಫೈನಲ್ ಡಿಸಿಷನ್ ತೊಗೊಂಡು ಬಿಟ್ಲು ನೋಡಿರಿ. ಇದೇ ಒಲಿ ತೊಗೊಂಡು ನೋಡ್ರಿ, ಭಾಳ ಗಟ್ಮುಟ್ಟ ಐತ್ರಿ. ಒಂದು ಎರಡು ಸಾವಿರದ ನಾಲ್ಕುನೂರೇನ ಐದುನೂರು ರೂಪಾಯಿ ಬಿತ್ತು ರೀ ಇದು ಏಜೆನ್ಸಿ ಒಳಗೆ. ಚೆನ್ನಾಗೈತ್ರಿ, ಮಸ್ತ್ ಅಂದ್ರೆ ಮಸ್ತ್ ಐತಿ, ಇದು ಬೆಸ್ಟ್ ಐತಿ. ಒಂದು ಎರಡು ಮೂರು ಇದ್ದು ಇನ್ನೂ ಅಲ್ಲೇ ಇವ್ರು ಮೇಡಮ್ ಅವ್ರು ಇಲ್ರಿ, ಇದು ಚಲೋ ಐತೆ ತಗೋರಿ, ಇದು ಗಟ್ಮುಟ್ಟ ಐತಿ, ರಫ್ ಆ್ಯಂಡ್ ಟಫ್ ಯೂಸ್ ಮಾಡ್ಬೋದು, ಚಲೋ ಐತೆ ತಗೋರಿ ಅಂತಂದ್ರೆ. ಸೊ ಹೀಗಾಗಿ ಇದೇ ಒಲಿನ ತೊಗೊಂಡ್ಲು ನೋಡ್ರಿ. ಮತ್ತು ಇದ್ರ ಜೊತೆ ರೆಗ್ಯುಲೇಟ್ರ್ ಮತ್ತು ಗ್ಯಾಸ್ ಪೈಪ್ ಎಲ್ಲ ಹೊಸದನ್ನು ತೊಗೊಂಬಿಟ್ಲು. ಎಲ್ಲ ಸೇರಿ ಒಂದು ಮೂರು ಸಾವಿರದ ನಾಲ್ಕುನೂರೇನೋ ಎಷ್ಟೋ ಬಿತ್ತು ರೀ. ಮತ್ತು ತೊಗೊಂಡ್ಲು ನೋಡ್ರಿ. ಗ್ಯಾಸ್ ಒಲೆ ಮೋಸ್ಟ್ ಇಂಪಾರ್ಟೆಂಟ್ ರೀ ಪಾ ಅಡುಗೆ ಮನೆ ಒಳಗೆ. ಮತ್ತು ಅವು ಏನಾರ ಸ್ವಲ್ಪ ಹಂಗೆ ಸಣ್ಣ ಪುಟ್ಟ ಏನಾರ ರಿಪೇರಿ ಇದ್ದಿದ್ವು ಅಂದ್ರೆ ಅವ್ನ ಹಂಗೆ ಇಟ್ಕೊಂಡು ಯೂಸ್ ಮಾಡಬಾರ್ದು ರೀ, ಭಾಳನ ಡೇಂಜರ್ ಅವು. ಹಾಗಾಗಿ ತೆಗ್ದ ಬಿಟ್ಲ ರೀ ಅದನ್ನು ಒಲೆ. ನೋಡಿರಿ ತೊಗೊಂಡ್ಲ ಹೊಸ ಒಲೆ. ಇನ್ನೇನೈತಿ ರೆಗ್ಯುಲೇಟ್ರು ಗ್ಯಾ ಪೈಪ್ ಹೇಳ್ಯಾಳ, ಮತ್ತು ಅದನ್ನ ಇಲ್ಲೇ ಫಿಟ್ ಮಾಡಿಸ್ಕೊಂಡು ಹೋಗ್ಬಿಡ್ತೀವಿ. ಯಾಕಂದ್ರೆ ಅದು ನಮಗೆ ಬರೋದನ್ನೇ ಇಲ್ರಿ ಮನೆ ಒಳಗೆ ಫಿಟ್ ಮಾಡೋಕೆ. ಅವ್ರ ಏಜೆನ್ಸಿಯವ್ರಿಗೆ ರೂಢಿ ಇರ್ತೈತಲ್ಲ, ಅವ್ರ ಕಡೆನ ಹಾಕಿಸ್ಕೊಂಡು ಹೋಗ್ಬಿಟ್ವಿ ಅಂದ್ರೆ ಚಿಂತೆ ಇರಂಗಿಲ್ಲ ಅಂಥೇಳಿ ಅದಕ್ಕೆ ಜೋಡಿಸ್ ಬರ್ರಿ ಅಂತಂದ್ವಿ. ಬಟ್ ಟೈಮ್ ಆಗಿತ್ತಲ್ರಿ ಈವ್ನಿಂಗ, ಎಲ್ಲ ವರ್ಕರ್ಸ್ ಹೋಗ್ಬಿಟ್ಟಿದ್ರು. ಬಟ್ ಇವರು ಓನರ್ ಅಂತ ಏಜೆನ್ಸಿ ಮಾಲೀಕರು ಪಾಪ ಅವರ ಬಂದು ಹಾಕಿ ಕೊಟ್ರು ನಮಗೆ. ಒಯ್ತೀವಿ ಅಂದ್ರೂ ಇಲ್ಲಿ ತಗೋರಿ ನಾ ಇಡ್ತೀನಂತ ಪಾಪ ಅವರ ನೋಡ್ರಿ ಬಂದು ಮತ್ತೆ ಇಡಾಕತ್ತಾರ. ಸೊ ಒಲೆ ಅಂತೂ ಖರೀದಿ ಆಯ್ತು ನೋಡ್ರಿ. ಇದೊಂದು ದೊಡ್ಡ ಕೆಲಸ ಅಂತ ಹೇಳ್ಬೋದು ರೀ. ಹೇಳಿದ್ರು ಭಾಳ ಲಕ್ಷಕ್ಕೆ ತೊಗೊಂಡಿದ್ದನೇ ಇಲ್ಲಕಿ, ಈಗ ಪ್ರಾಬ್ಲಮ್ ಆಗಾಕತ್ತೈತಲ್ಲ, ಸೊ ಫೈನಲಿ ಚೇಂಜ್ ಮಾಡಿದ್ಲ, ಅದೊಂದು ಭಾಳ ಚಲೋ ಆತು. ನಮ್ಮ ತನು ಪುಟಾಣಿ ನೋಡ್ರಿ, ನಾವೆಲ್ಲ ಹೋಗ್ತೇವೆ ನಮ್ಮ ಜೊತೆ ಬೆನ್ನ ಹತ್ತತಾಳೆ ನೋಡ್ರಿ. ಈಗಾರ ಊರಿಗೆ ಹೋಗಿ ಬಂದೇವಿ, ಇಡೀ ದಿವ್ಸ ನಮ್ಮ ಜೊತೆ ಬಂದಿದ್ಲು. ಬಂದ್ರೂ ಮತ್ತೆ ಒಂದು ಸ್ವಲ್ಪ ಮಲಗ್ತಾಳ ಅಂದ್ರೆ ಗಾಡಿ ಒಳಗೆ ಸಿಸ್ ನಿದ್ದೆ ಹೊಡೆದಾಳ್ರಿ ಬರೋ ಮುಂದೆ. ಈಗ ಬಂದು ಬಿಟ್ಲೆ ಅಂದ್ರೆ ಮತ್ತೆ ಒಂದು ಈಟು ಕಿವಿಗೆ ಬಿದ್ರೆ ಸಾಕ್ರಿ, ಎಲ್ಲರೂ ಹೋಗ್ತೀವಿ ಅಂತೇಳಿ ರೆಡಿನೇ ಆಗ್ಬಿಡ್ತಾಳೆ. ಸೊ ಎಲ್ಲ ಇಟ್ಟರು. ಆಮ್ಯಾಗ ಅವ್ರ ಏಜೆನ್ಸಿ ಅವ್ರು ಏನು ಇಟ್ರಲ್ಲ ಗ್ಯಾಸ್ ಅವರೇ ನೋಡಿದ್ರಿ, ಟಯರ್ ಪಂಚರ್ ಆಗಿಬಿಟ್ಟಿತ್ತು ರೀ, ಹವಾ ಎಲ್ಲ ಹೋಗೇ ಬಿಟ್ಟಿತ್ತು ಅದು. ಗಾಡಿ ಅಂತೂ ಏನು ಉಳ್ದಿಲ್ಲ ರೀ ಸ್ನೇಹಿತರೆ, ನಾಲ್ಕು ಟಯರನ್ನು ಫುಲ್ ಎಲ್ಲ ಹೋಗ್ಬಿಟ್ಟಾವ. ಭಾಳ ಅಂದ್ರೆ ಭಾಳ ಖರ್ಚಿನ ಕೆಲಸ ಐತಿ ಈಗ ಅದು ಗಾಡಿದೂ. ಮತ್ತು ಬಿಸ್ನೆಸ್ಸರ ಅಷ್ಟೊಂದು ಇಲ್ಲ ರೀ, ಬಾಡಿಗೆನೂ ಮೊದ್ಲಿನಂಗೆ ಇಲ್ಲ ಇಲ್ಲ ಈಗ. ಟಯರ್ನು ಫುಲ್ ಎಲ್ಲ ಹೋಗ್ಬಿಟ್ಟವ್ರಿ ಅವು. ಈಗ ಟಯರು ಚೇಂಜ್ ಮಾಡಿಸ್ಬೇಕು, ನಾಲ್ಕು ಟಯರು. ಅಸ್ ಅದ್ರಾಗನ ನಾವು ಸಣ್ಣ ಪುಟ್ಟ ಎಲ್ಲರೂ ಹೋಗೋದಿದ್ರೆ ಹೋಗಿ ಬರಾಕತ್ ಬಿಟ್ಟೇವ್ರಿ. ಸೊ ಈಗ ನೋಡ್ರಿ ಗ್ಯಾಸ್ ಏಜೆನ್ಸಿದು ಮುಗೀತು. ಬಂದು ಕೆಂಪಿ.
ಅವನು
ಟಿಕ್ಲಿ ತೆಗ್ದಿಲ್ಲ, ಟಿಕ್ಲಿ ಹೋಗಿಬಿಟ್ಟೈತಲ್ಲ ತನು ಆಗ್ಲೇ. ನೋಡಿಲ್ಲ ಟಿಕ್ಲಿ ನೋಡ್ರಿ, ನಮ್ಮ ತನು ಕುಂತಾಳ. ಈಗ ಒಲಿ ತೊಗೊಂಡ್ವಿ ಗ್ಯಾಸ್ ಏಜೆನ್ಸಿ ಒಳಗೆ, ಅದನ್ನೆಲ್ಲ ತೊಗೊಂಡು ಬಂದ್ವಿ. ಟೈರ್ ಪಂಚರ್ ಆಗೈತಿ, ಪಂಚರ್ ತಿರ್ಸಕ್ಕೆ ನಿಂತೀವಿ ಇಲ್ಲೇ. ಆಮೇಲೆ ಇದು ಮಿಕ್ಸಿ ತೊಗೊಳಕ್ ಹೊಂಟೇನಲ್ಲ, ಸೊ ತಂಗಿದ ಹಳೆ ಮಿಕ್ಸಿ ಐತಿ, ಆಕೆ ಹೊಸ ತೊಗೊಂಡ್ಲಲ್ಲ, ಇದು ಹಳೇದು ಏನೋ ಆಗಿ ಪ್ರಾಬ್ಲಮ್ ಆಗಿ ಇದಾಗೈತಿ, ಇದನ್ನ ಹಾಕಿ ತೊಗೊಂಡ್ಬಿಡು ಹೊಸದಂತ ಕೊಟ್ಟಾಳ. ಸೊ ಈಗ ಪಂಚರ್ ತಿದ್ದಿಸ್ಕೊಂಡು ಈ ಮಿಕ್ಸಿ ಕೊಟ್ಟು ಹೊಸ ಮಿಕ್ಸಿನ ಖರೀದಿ ಮಾಡ್ಕೊಂಬರ್ಬೇಕು. ನೋಡಬೇಕು ಎಷ್ಟೆಷ್ಟು ಏನು ಅಂಥೇಳಿ. ತನು ಮತ್ತೆ ಬೆನ್ನ ಹತ್ತಿ ಬಂದ ನೋಡ್ರಿ. ಬಾ ಮತ್ತೆ ಹಿಂಗೆ ತೆಗಿ ಅಂದೆಲ್ಲ, ಹಾಯ್ ಮಾಡು.
Hi.
Hi friends, ಸೀದನಿಲ್ಲ.
Hi friends.
ಹಾಂ, ಈಗ ಹಾಯ್ ಮಾಡು.
Hi friends.
ಹೆಂಗದಿರಿ?
ಹೆಂಗದಿ?
ನಾ ಆರಾಮದೇನೆ ನೋಡ್ರಿ.
ನೋಡಿ
ಬೂ ಹೋಗಿ ಬಂದ್ವಿ, ಈಗ ಮತ್ತೆ ಬೂ ಬಂದೇವಿ.
ಬಂದ್ವಿ. ಬಂದ್ವಿ.
ಹಾಂ ಹಾಂ ಬ್ಯಾಟಿಂಗು ಕೆಂಪಿ.
ಬ್ಯಾಟಿಂಗ್ ಬ್ಯಾಟಿಂಗ್.
ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ. ನೋಡ್ರಿ, ಹವಾ ಹಾಕಾಕತ್ತಾರ, ಹವಾ ಹೋಗೈತಂತದ. ಸೊ ಅದ ಹೇಳಾಕತ್ತಿದ್ರು, ಟೈರ್ ಭಾಳ ಇದಾಗ್ಯಾವ್ರಿ, ಆದಷ್ಟು ಬೇಗ ಚೇಂಜ್ ಮಾಡಿಸ್ರಿ. ಅವ್ರಿಗೆ ಗೊತ್ತಾಕವಲ್ರಿ ಸ್ನೇಹಿತರೆ. ಸೊ ಅವ್ರು ಹೇಳಿದಾಗ ನಮಗೆ ಗೊತ್ತು, ನಮಗಷ್ಟು ಗೊತ್ತಾಗಂಗಿಲ್ಲ. ಅದ ಹೇಳ್ತಾ ಇದ್ರು ಅವರು ಕೂಡ ಚೇಂಜ್ ಮಾಡಿಸ್ರಿ ಅಂಥೇಳಿ. ನಾವಿಲ್ಲೇ ಹವಾ ಹಾಕಿಸ್ತಾ ಇದ್ದೀವಿ. ಇದು ಕೋರ್ಟ್ ಸರ್ಕಲ್ ನೋಡ್ರಿ, ಕೋರ್ಟ್ ಸರ್ಕಲ್ಗೆ ಬಂದ್ವಿ. ನಿಯರ್ ಆಗುತ್ತೆ ಏಜೆನ್ಸಿಗೆ, ಯಾಕಂದ್ರೆ ಆ ಥರ ಟೈರ್ ಹವಾ ಇಲ್ದಂದ್ರೆ ಓಡಿಸ್ಬಾರ್ದು, ಭಾಳನ ಡೇಂಜರ್ ಅದು. ಅದಕ್ಕೋಸ್ಕರ ಫಸ್ಟಿಗೆ ಇದನ್ನ ಮುಗಿಸ್ಕೊಂಡ್ರಾತಂತನ ಬಂದ್ವಿ. ಕೋರ್ಟ್ ಸರ್ಕಲ್ಗೆ ಐತಿದು ಸೈಡಿಗೆ, ಇದನ್ನೆಲ್ಲ ಮುಗಿಸ್ಕೊಂಡು ಹೋದ್ರಾಯ್ತು ಅಂತ ಹೇಳಿ. ಸೊ ನೋಡು ಕೈಲೇ ಎಲ್ಲ ಚೆಕ್ ಮಾಡಕತ್ತಾರ್ರಿ ಅವರು. ಮತ್ತೇನು ಫುಲ್ ಪಂಚರ್ ಆಗಿತ್ತು ಏನು ಜಸ್ಟ್ ಹವಾ ಹೋಗೈತೆ ಅಂತ ಹೇಳಿ. ಪಂಚರ್ ಏನು ಆಗಿರಲಿಲ್ಲ ಸ್ನೇಹಿತರೆ, ಹವಾ ಅಷ್ಟೇ ಹೋಗಿತ್ತು. ಸೊ ಹವಾ ಹಾಕ ಹಾಕಿದ್ರು ಮತ್ತು ಚೆಕ್ ಮಾಡತ್ತಾರ ನೋಡ್ರಿ. ಅವ್ರಿಗೆ ನೀರು ಹಾಕಿ ಏನು ಗೊತ್ತಿಲ್ಲ ಏನು ಮಾಡಿದ್ರಂತ, ಬಟ್ ಪಂಚರ್ ಏನು ಆಗಿರಲಿಲ್ಲ ನೋಡ್ರಿ. ಹವಾ ಹಾಕಿಸ್ಕೊಂಡು ಈಗ ನಾವು ಮಾರ್ಕೆಟ್ಗೆ ಹೊಂಟೇವಿ. ಇದು ಮ್ಯಾದಾರ್ ಓಣಿ ಅಂತ ಹೇಳಿ ಕರೀತಾರೆ ಸ್ನೇಹಿತರೆ ಇದಕ್ಕೆ. ಮ್ಯಾದಾರ್ ಓಣಿ ಇಲ್ಲಿಂದ ಸ್ಟಾರ್ಟ್ ಆಗ್ತೈತ್ರಿ. ಅಂದ್ರೆ ಬಿದ್ರಿಂದೆಲ್ಲ ಮಾಡ್ತಾರಲ್ಲ ಅದು ನೋಡ್ರಿ, ಬಿದ್ರಿಂದ ಬುಟ್ಟಿ, ಏಣಿ, ಮರ ಎಲ್ಲ ಅಲ್ಲಿಂದ ದಾಟಿ ನಾವೀಗ ಗಾಂಧಿ ಚೌಕ್ ಬಂದ್ವಿ. ಗಾಂಧಿ ಚೌಕ್ ಮೇನ್ ಸರ್ಕಲ್ ಇದು, ಗಡಿಯಾಳ ಬ್ಯಾಂಕ್ ಅಂತ ಹೇಳಿ ಕರಿತೀವಿ. ಅಲ್ಲಿಂದ ನಾವೀಗ ಈ ಕಡೆ ಹೋಗ್ತಾ ಇದ್ದೀವಿ ನೋಡ್ರಿ, ಮಾರ್ಕೆಟ್, ಸೂಪರ್ ಮಾರ್ಕೆಟ್ ಕಡೆ.
ಇಲ್ಲೇ ಪಾರ್ಕಿಂಗ್ ನೋಡಿ ಪಾರ್ಕಿಂಗ್ ಹಾಕಿ ನಂತರ ನಾವು ಪಾತ್ರೆ ಶಾಪಿಗೆ ಹೋಗಬೇಕು ಮಿಕ್ಸಿ ತೊಗೊಳ್ಳಿಕ್ಕೆ. ಬರ್ರಿ ನೋಡಿರಿ, ಬಂದ್ವಿ ರಾಠೋಡ್ ಮೆಟಲ್ಸಿಗೆ. ಹೇಳಿದ್ದೀನಿ ಸಾಕಷ್ಟು ಸರಿ ನಾನು, ಯಾಕಂದ್ರೆ ನಾವೆಲ್ಲೇ ತೊಗೊಳ್ತೀವಿ ಅಂತ ಹೇಳಿ. ಇಲ್ಲೇನ ಬಂದ್ವಿ, ಇಲ್ಲೇನ ಬಂದು ಮಿಕ್ಸಿ ತೋರಿಸ್ರಿ ಅಂತ ಹೇಳೀವಿ. ಒಂದು ನಾಲ್ಕೈದು ಕಂಪ್ನಿದು ತೋರಿಸಿದ್ರು ಅವ್ರು ನಮ್ಗೆ. ಎಲ್ಲ ಹೇಳಿದರು ಸೆವೆನ್ ಫಿಫ್ಟಿ ವ್ಯಾಟದ್ದು ಮನೆಗಾದ್ರೆ ಸೆವೆನ್ ಫಿಫ್ಟಿ ವ್ಯಾಟದ್ದು ಸಾಕಾಗ್ತೈತಿ ಅಂತ ಹೇಳಿಬಿಟ್ಟು ವಿಗಾರ್ಡ್ ತೋರಿಸಿದ್ರು, ಪ್ರೆಸ್ಟೀಜ್ ತೋರಿಸಿದ್ರು, ಮತ್ತೇನು ಬಟರ್ಫ್ಲೈ ತೋರಿಸಿದ್ರು, ಫಿಲಿಪ್ಸ್ ತೋರಿಸಿದ್ರು. ಸೊ ಹಿಂಗೆ ಒಂದು ನಾಲ್ಕೈದು ಕಂಪ್ನಿದು ತೋರಿಸಿದ್ರು ನಮ್ಗೆ. ಮೂರು ಜಾರ್ ಇದ್ದಿದ್ದು, ನಾಲ್ಕು ಜಾರ್ ಇದ್ದಿದ್ದು, ಆ ಥರ. ಲೈಫ್ ಒಂದು ಮೂರು ವರ್ಷ ಗ್ಯಾರಂಟಿ, ಒಂದು ಎರಡು ವರ್ಷ ಗ್ಯಾರಂಟಿ, ಒಂದು ಐದು ವರ್ಷ ಗ್ಯಾರಂಟಿ, ಈ ಥರ ಎಲ್ಲ ಇದ್ದವು. ರೇಟ್ಸ್ ಎಲ್ಲ ದುಬಾರಿ ಆಗ್ಯಾವ್ರಿ. ಮಿಕ್ಸಿ ಅಂತೂ ಸಸ್ತಾ ಇಲ್ಲ. ಒಳ್ಳೆ ಕಂಪ್ನಿದು ಒಂದು ನಾಲ್ಕು ಸಾವಿರ ಐದು ಸಾವಿರ ಮಟನೂ ಮಿಕ್ಸಿ ಅದಾವೆ ನೋಡಿರಿ. ಇನ್ನೂ ತೊಗೊಂಡ್ರೆ ಇನ್ನೂ ಅದಾವೆ ಬಿಡ್ರಿ ಅವೆಲ್ಲ. ಫುಡ್ ಪ್ರೊಸೀಜರ್ ಅವು ಇವು ಇದ್ದಿದ್ದೆಲ್ಲ ತೊಗೊಂಡ್ರೆ ಇನ್ನೂ ಜಾಸ್ತಿ ಆಗ್ತಾವೆ. ಬಟ್ ಜಸ್ಟ್ ಮೂರು ಜಾರಿನ ಮಿಕ್ಸಿಗಿನ ಇಷ್ಟೊಂದು ದುಬಾರಿ ಆಗ್ಯಾವ್ರಿ ಈಗ. ನಾನು ನಿಮ್ಗೆ ಶೇರ್ ಮಾಡ್ತೀನಿ ನಾನು ಯಾವ್ದು ಮಿಕ್ಸಿ ತೊಗೊಂಡು ಬಂದೆ, ಅದಕ್ಕೆ ಎಷ್ಟು ಬಿತ್ತು ಏನು ಎಲ್ಲನೂ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ನಾನು ನೆಕ್ಸ್ಟ್ ಬ್ಲಾಗ್ ಒಳಗೆ ಡಿಟೇಲಾಗಿ ಮಿಕ್ಸಿ ಕೂಡ ತೋರಿಸ್ತೀನಿ, ಅದಕ್ಕೆ ಎಷ್ಟು ಅದರದ್ದು ಫೀಚರ್ಸ್ ಏನದಾವು ಮತ್ತು ಎಷ್ಟು ವಾರಂಟಿ ಕೊಟ್ಟರು, ಅದಕ್ಕೆ ರೇಟ್ ಎಷ್ಟು ಬಿತ್ತು, ಹಳೆ ಮಿಕ್ಸಿ ಎಷ್ಟಕ್ಕೆ ತೊಗೊಂಡ್ರು ಎಲ್ಲನೂ ಕೂಡ ಡಿಟೇಲಾಗಿ ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡ್ತೀನಿ ನಾನು. ಸೊ ಅಲ್ಲಿಂದ ನಾವು ನಮ್ಮ ತನು ಏನಪ್ಪ ಅಂತಂದ್ರೆ ಸ್ವೀಟ್ ಕಾರ್ನ್ ಬೇಕಂತ ಹಠ ಮಾಡಿದ್ಲು, ಅದಕ್ಕೋಸ್ಕರ ಇಲ್ಲಿ ಬಂದ್ವಿ. ಅವ್ರು ಏನಂದರು ಚೇಂಜ್ ಇಲ್ಲ ಅಂದರು. ಸೊ ಹೀಗಾಗಿ ಎರಡು ಮಸಾಲ ಕಾರ್ನ್ ತೊಗೊಂಡ್ವಿ ಮಕ್ಕಳಿಗೆ, ಚಿನ್ನು ಮತ್ತು ಚಿಂಟುಗೆ ತೊಗೊಂಡ್ವಿ. ಆಮೇಲೆ ಸ್ವೀಟ್ ಕಾರ್ನ ನಮ್ಮ ತನುಗೆ ತೊಗೊಂಡ್ವಿ ನೋಡಿರಿ. ತಂಗಿನ ಇಳಿದು ತೊಗೊಳ್ತಾ ಇದ್ಲು. ಸೊ ಹಠ ಮಾಡ್ತಾಳೆ ಪುಟಾಣಿ, ಹೀಗಾಗಿ ಪಾನಿಪುರಿ ಅಂದ್ಲು ಫಸ್ಟ್. ಬಟ್ ಎಲ್ಲಿ ಪಾನಿಪುರಿ ನಾವು ಸ್ಟಾಪ್ ಮಾಡಲೇನೇ ಇಲ್ಲ. ಮತ್ತು ಸ್ವೀಟ್ ಕಾರ್ನ್ ಕಾಣದ್ಲ, ಸ್ವೀಟ್ ಕಾರ್ನ್ ಅಂದ್ಲು. ಸೊ ಸಣ್ಣ ಮಕ್ಳದ್ದು ಗೊತ್ತಲ್ಲ ನಿಮ್ಗೆ. ಸೊ ಇಲ್ಲೇ ಕಾರ್ನ್ ತೊಗೊಂಡ್ವಿ. ಭಾಳ ಇಷ್ಟ ಆಕಿಗೆ ಕಾರ್ನ್ ಅಂದ್ರೆ ಭಾಳ ಇಷ್ಟ. ಸೀಸನ್ನಾಗ ತಂದ ತಂದಿರ್ತೀವಿ ತಂದ ತಂದಿರ್ತೀವಿ ನಾವು ಕೂಡ. ಮನ್ಯಾಗೂ ಸಾಕಷ್ಟು ಮಾಡಿಕೊಟ್ಟಿರ್ತೀನಿ, ಇಲ್ಲ ಜಸ್ಟ್ ಹಂಗೆ ಬಾಯ್ಲ್ ಮಾಡಿಕೊಟ್ಟಿರ್ತೀವಿ. ಭಾಳ ಇಷ್ಟಪಡ್ತಾರೆ, ನಮಗೂ ಇಷ್ಟ ಬಿಡ್ರಿ, ನಮಗೂ ಭಾಳ ಅಂದ್ರೆ ಭಾಳ ಸೇರ್ತಾವೆ. ಮತ್ತು ಇದಕ್ಕಿಂತ ಕಿಚ್ಚೊಳಗೆ ಸುಟ್ಟಿ ತಿನ್ನೋದಂತೂ ತುಂಬಾ ಟೇಸ್ಟಿಯಾಗಿರ್ತಾವೆ ಸ್ನೇಹಿತರೆ. ಅದನ್ನೆಲ್ಲ ತೊಗೊಂಡು ನಾವು ಡೈರೆಕ್ಟ್ ಮನೆಗೆ ಬಂದ್ವಿ ನೋಡಿರಿ. ತಂಗಿ ಮನೆಗೆ ಬಂದ್ವಿ ಫಸ್ಟ್. ಮಕ್ಕಳು ನೋಡಿರಿ ಕಾರ್ನ್ ತಿಂದ್ರೆ ಆಲ್ರೆಡಿ ಮಸಾಲ ಕಾರ್ನ್. ಮತ್ತು ನಮ್ಮ ಜೊತೆ ಅಲ್ಲೇ ಅವ್ರ ಮನೆ ಕಡೆನ ಪೂಜಾನೂ ಹತ್ತಿದ್ಲ ಗಾಡಿ. ಯಾಕಂದ್ರೆ ತರುಣ್ ನಾನು ಬರ್ತೀನಿ ನಾನು ಬರ್ತೀನಿ ಅನ್ನಕತ್ತ, ಹೀಗಾಗಿ ಅವ್ನು ಎತ್ಕೊಂಡು ಹತ್ತಿದ್ಲು. ಸೊ ಮನೆಗೆ ಬಂದಾದ ನಂತರ ಈಗ ನೋಡಿರಿ ಗ್ಯಾಸ್ ಎಲ್ಲ ಓಪನ್ ಮಾಡ್ತಾ ಇದ್ದಾಳೆ ಒಲಿನ. ಮತ್ತು ಹೆಂಗೂ ಬಂದ ಬಿಟ್ಟಿರಿ, ಪೂಜೆ ಮಾಡೇ ಹೋಗು ಹೋಗ್ರಿ ಅಂತಂದ್ಲು ಒಲೆ ಪೂಜೆ. ಸೊ ಏನು ತಂದರೂ ಪೂಜೆ ಅಂತೂ ಮಾಡುವಂಥ ಪದ್ಧತಿ ನಮ್ಮ ಕಡೆ ಐತೆ ಐತಿ, ಎಲ್ಲರಿಗೂ ಗೊತ್ತಿರೋದೇನೆ. ಅದಕ್ಕೋಸ್ಕರ ಈಗ ನಮ್ಮ ಸಂಪ್ರದಾಯದ ಪ್ರಕಾರ ನಾವೀಗ ಒಲೆನ ಪೂಜೆ ಮಾಡ್ತಾಯಿದ್ದೀವಿ ನೋಡ್ರಿ. ಅಕ್ಕಿ ಎಲ್ಲನೂ ಜೋಡಿಸ್ತಾ ಇದ್ಲು, ಸ್ಟ್ಯಾಂಡ್ ಗಿಂಡ್ ಎಲ್ಲನೂ ಅವಕ್ಕೆ. ಹಳೆ ಒಲಿನ ಈಗ ತೆಗಿತಾರ. ನಾವು ಇದನ್ನೆಲ್ಲ ಮಾಡ್ತಾಯಿದ್ರೆ ನಮ್ಮ ತನು ಪುಟಾಣಿ ಬಿಸ್ಕೆಟ್ ಡಬ್ಬ ಎಲ್ಲ ಸರ್ಚ್ ಹೊಡ್ಯಾಕತ್ತಾಳು. ಆಕಿಗೆ ಕ್ರೀಮ್ ಬಿಸ್ಕೆಟ್ ಬೇಕಾಗಿತ್ತು, ಬಟ್ ಕ್ರೀಮ್ ಬಿಸ್ಕೆಟ್ ಇರಲಿಲ್ಲ. ಬೇರೆ ಬಿಸ್ಕೆಟ್ ತಗೋ ಅಂದ್ರೆ ಒಲ್ಲೆ ಅಂತಾಳು. ಅದು ಹುಡುಕರೋಗ ಅಂದ್ರೆ ಒಂದು ಚಾಕ್ಲೇಟ್ ಸಿಕ್ತು. ಸೊ ನನ್ನ ಮಗ ಕಸ್ಕೊಂಡ್ಬಿಟ್ಟ ಆಕಿ ಕೈಯಾಗಿಂದ, ಹಠ ಮಾಡಾಕತ್ತಾಳು ನೋಡ್ರಿ. ಹಿಂಗೆ ಇರ್ತೈತೆ ಆಕಿದ ಒಟ್ಟು. ಇದು ನೋಡ್ರಿ ಹಳೇದು ಒಲಿ ಇದು. ಸೊ ಅವ್ರ ಮನ್ಯಾಗ ಯೂಸ್ ಮಾಡಕ್ಕೆ ಕೊಡಾಕತ್ತಾಳ ತಂಗಿ. ಇದು ಯೂಸ್ ಮಾಡ್ಕೋರಿ, ಚಲೋ ಐತಿ. ಅವ್ರದ್ದು ಒಂದು ಸ್ವಲ್ಪ ಗಡ್ಡಿ ಒಳಗೆಲ್ಲ ಲೀಕ್ ಆದಂಗೆ ಆಕಿತ್ತು ರೀ ಗ್ಯಾಸ್. ನಾ ಮೊನ್ನೆ ನೋಡಿದ್ದೆ, ಅದ ಹೇಳಿದೆ ಆಕಿಗೆ, ಹಿಂಗೆ ಆಕತೈತೆ ನೋಡೋದು ಮತ್ತೆ ಒಲಿ ಅಂಥೇಳಿ. ಮೇಂಟೆನೆನ್ಸ್ ಭಾಳ ಕಡಿಮೆ ರೀ ಸ್ನೇಹಿತರೆ. ಹೀಗಾಗಿ ಈಗ ಮೂರನೇ ಒಲಿ ನೋಡ್ರಿ, ಈಗ ತಂಗಿ ಕೊಟ್ಟಿದ್ದು ಹಿಡಿದ್ರೆ ನಾಲ್ಕನೇ ಒಲಿ ಈಗ ತರಾಕತ್ ನಾವು. ಆದರೂ ಕೂಡ ಏನಾರ ಒಂದು ಆಗೇ ಬಿಟ್ಟಿರ್ತೈತಿ. ಸೊ ಇರಲಿ ಬಿಡ ಅಂಥೇಳಿ ಅಲ್ಲೇನ ಕೊಟ್ಲ ಅದ ಮನೆಗೆನ. ಈಗ ನಾವು ಇಲ್ಲೇ ಪೂಜೆ ಮಾಡ್ತಾಯಿದ್ದೀವಿ ನೋಡ್ರಿ. ಪೂಜಾನ ಪೂಜೆ ಮಾಡ್ತಾಳೆ, ಎಲ್ಲ ಗ್ಯಾಸ್ ಎಲ್ಲ ಸೆಟ್ ಮಾಡಾಕತ್ತಾಳ ತಂಗಿ. ಈಗೇನೈತಿ ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ ನೋಡ್ರಿ ಹೊಸ ಒಲಿ. ಸೊ ಈ ಥರ ಬಾರ್ವಾ ಪೂಜಾ ಪೂಜೆ ಮಾಡ್ಬಾ ಅಂದೆ. ಸೊ ನನ್ನ ತಮ್ಮ ನನ್ನ ಮಗ ಕಾಡಿಸ್ತಾ ಇದ್ದ ಆಕಿಗೆ, ಪೂಜಾ ಅಕ್ಕ ಪೂಜೆ ಮಾಡೋದು ಅಂಥೇಳಿ. ಅದಕ್ಕೆ ನಕ್ಕೊಂತನ ಬಂದ್ಲಕ್ಕಿ. ತುಂಬಿದ ಗುಡ್ದಾಗ ನೀರು ತೊಗೊಂಡು ಚಂದಾಗ ಪೂಜೆ ಮಾಡುವ, ಹೂವು ಏರ್ಸಂತ ನಾನು ಕೊಡಾಕತ್ತೀನಿ ನೋಡ್ರಿ. ಸೊ ಈ ರೀತಿಯಾಗಿ ಇವತ್ತಿನ ದಿವಸ ಇತ್ತು. ಇವತ್ತಿನ ದಿವಸ ತುಂಬಾ ಬ್ಯುಸಿನೇ ಇತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಬೆಳಗ್ಗೆಯಿಂದ ನಾವು ಒಂದು ಫಂಕ್ಷನ್ಗೆ ಹೋಗಿದ್ವಿ ಅಂತಲೂ ಹೇಳಿದೆ. ಅಲ್ಲಿಂದ ಬರೋದ್ರೊಳಗೆ ಅಂದ್ರೆ ಮತ್ತೆ ಮಾರ್ಕೆಟು. ಸೊ ಈ ರೀತಿಯಾಗಿ ಇವತ್ತು ಫುಲ್ ಡೇ ಹೊರಗನ ಆಗೈತಿ. ಒಲೆ ಹೆಂಗೈತೆ ನೋಡ್ರಿ. ಸನ್ಶೈನೇನ ಐತ್ರಿ ಸ್ನೇಹಿತರೆ ಇದು. ಸನ್ಶೈನ್ ಅಂಥೇಳಿ ಒಲೆ ಹೆಸರು. ಇಂಡಿಯನ್ ಗ್ಯಾಸ್ ಏಜೆನ್ಸಿ ಒಳಗೆ ತೊಗೊಂಡು ಬಂದ್ವಿ. ಈಗ ಹೆಂಗೈತಿ ನೀವು ಕೂಡ ಹೇಳ್ರಿ. ನಮ್ಮ ಮನೆಯೊಳಗೆ ಮೂರು ಬರ್ನರ್ ಅದು ಯೂಸ್ ಮಾಡಂಗಿಲ್ಲ ಸ್ನೇಹಿತರೆ. ತೊಗೊಂಡ್ರೆ ನಾಲ್ಕರದ ತೊಗೋಬೇಕು, ಆದರೆ ಸದ್ಯಕ್ಕೆ ಈಗ ಎರಡರದ ತೊಗೊಂಡಾಳ ತಂಗಿ. ನನ್ನ ಮಗಗೆ ಕೆಳಗೆ ಕಾಣಿಸ್ಲಿಲ್ಲ ಅಂತ ಕರೆಕ್ಟಾಗಿ ಕಟ್ಟಿ ಮ್ಯಾಗ ಹತ್ತಿ ವಿಡಿಯೋ ತೊಗೊಂಡಾನ ನೋಡ್ರಿ. ಎಲ್ಲ ಫ್ರೆಂಡ್ಸಿಗೆ ಒಲಿ ಚಂದ ಕಾಣ್ಬೇಕಂತದ್ದು ಗ್ಯಾಸ್, ಹೀಗಾಗಿ ಗ್ಯಾಸಿನ ಕಟ್ಟಿ ಮೇಲೆ ನಿಂತು ವಿಡಿಯೋ ಮಾಡಕತ್ತಾನು. ಪೂಜಾ ನೀಟಾಗೆ ಒಲೆ ತುಂಬ ಅರ್ಶಿನ ಕುಂಕುಮ ಎಲ್ಲ ಚಂದಾಗಿ ಹಚ್ಚಿ ಪೂಜೆ ಮಾಡಕತ್ತಾಳು. ನೋಡ್ತಾ ಇದ್ದೀರಲ್ಲ. ಸೊ ಇದೆಲ್ಲ ಪೂಜೆ ಮುಗಿಸಿ ನಾವು ಕೂಡ ಮನೆಗೆ ಹೋಗ್ತೀವಿ. ಬಟ್ ನಾನು ಈ ಬ್ಲಾಗ್ ಒಳಗೆ ಮಿಕ್ಸಿ ಏನು ಸೇರ್ ಮಾಡಕತ್ತಿಲ್ಲ, ಯಾವ ರೀತಿ ಐತೆ ಅಂತ ಹೇಳಿ ನಾನು ನೆಕ್ಸ್ಟ್ ಬ್ಲಾಗ್ ಒಳಗೆ ತೋರಿಸ್ತೀನಿ ಸ್ನೇಹಿತರೆ ನಿಮಗೆ ಯಾವ ತೊಗೊಂಡು ಬಂದೆ ಅಂಥೇಳಿ. ಸೊ ಸ್ಟೇ ಟ್ಯೂನ್ ಆಗಿರಿ ಚಾನಲ್ ಒಳಗೆ, ಪ್ರತಿದಿನ ತಪ್ಪದ ವಿಡಿಯೋಗಳನ್ನು ನೋಡಿರಿ, ಆದಷ್ಟು ಫುಲ್ ವಾಚ್ ಮಾಡಿರಿ. ಅಂದ್ರೆ ನಮ್ಮದು ಎವರೇಜ್ ಚಲೋ ಬಂತಂದ್ರೆ ನಮ್ದು ರೆಕಮೆಂಡ್ ಆಗ್ತಾವು, ರೀಚ್ ಎಲ್ಲ ಚಲೋ ಸಿಗ್ತೈತಿ, ನಮ್ಗೆ ಹೆಲ್ಪ್ ಆಗ್ತೈತಿ ವಿಡಿಯೋಗೆ.
ಎಷ್ಟೇ ಇರಲಿ ಏನೇ ಇರಲಿ ಒಂದು ಕಷ್ಟಪಟ್ಟನ ವಿಡಿಯೋ ಮಾಡಿರ್ತೀವಿ. ನಿಮಗೆ ಒಂದು ಹದಿನೈದು ನಿಮಿಷದ ವಿಡಿಯೋ ಹಾಕ್ಬೇಕಂದ್ರೆ ಅದ್ರದ್ದು ಎಫರ್ಟ್ ನಮ್ಮದು ಸಾಕಷ್ಟು ಇರ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇನೆ ನೋಡಿರಿ. ಸ್ವಲ್ಪ ಸಕ್ಕರೆ ನೈವೇದ್ಯ ಕೂಡ ಮಾಡಿದ್ವಿ ನೋಡಿರಿ. ಯಾಕಂದ್ರೆ ಸ್ವೀಟ್ ಏನೇ ತಂದಿದ್ದಿಲ್ಲ, ಅದಕ್ಕೆ ಸಕ್ಕರೆ ಇಟ್ಬಿಡುವ, ಸಕ್ಕರೆ ನೈವೇದ್ಯ ಮಾಡಿಬಿಡ ಅಂದೆ. ಸೊ ಸಕ್ಕರೆ ನೈವೇದ್ಯ ಮಾಡಿ ಪೂಜೆ ಅಂತೂ ಆಯ್ತು ನೋಡಿರಿ, ಒಲೆ ಪೂಜೆ. ಈಗ ಒಲೆ ಆನ್ ಮಾಡೋದು ತಂಗಿಗೆ ಹೇಳಾಕತ್ತೀವಿ, ನೀವೇ ಮಾಡಿರಿ ನೀವೇ ಮಾಡಿರಿ ಅಂದ್ಲ, ಇಲ್ವಾ ನೀನ ಮಾಡ್ಬಾ ಅಂತಂದ್ವಿ. ಸೊ ತಂಗಿನ ಬಂದು ಒಲೆ ಆನ್ ಮಾಡ್ತಾಳೆ ಈಗ. ಚೆನ್ನಾಗೈತಿ, ದೊಡ್ಡ ಅದಾವ ಎರಡು ಬರ್ನರ್, ಮಸ್ತ್ ಅಂದ್ರೆ ಮಸ್ತ್ ಉರಿತೈತೆ ನೋಡ್ರಿ. ಬೆಳಗಿನ ಗಡಿಬಿಡಿಗೆ ಗ್ಯಾಸ್ ಮಾತ್ರ ಪರ್ಫೆಕ್ಟ್ ಇರ್ಬೇಕು ರೀ, ಅಂದ್ರೆ ಪಟ ಪಟ ಕೆಲಸಗಳು ಆಗ್ತಾವೆ. ಇಲ್ಲೇ ಇದೊಂದು ಕುಟ್ಟಾನ್ಕಿ ಒಂದು ತೊಗೊಂಡು ಬಂದ್ಲು ನೋಡ್ರಿ ತಂಗಿ. ಭಾಳ ಅಂದ್ರೆ ಭಾಳ ಕ್ಯೂಟ್ ಐತಿ, ನನಗೆ ಭಾಳ ಸೇರ್ತು. ಪಾತ್ರೆ ಅಂಗಡಿ ಒಳಗೆ ಅಂದ್ರೆ ನಂದಿತ್ತು ರೀ ಇಲ್ಲಿ ಕುಟ್ಟಾನ್ಕಿ, ಅದು ನನಗೆ ಕೊಟ್ಬಿಟ್ಲು ವಾಪಸ್. ಈಗ ಇದನ್ನು ತೊಗೊಂಡು ಬಂದಾಳ. ಫೋರ್ ಫಿಫ್ಟಿ ರುಪೀಸ್ ನೋಡ್ರಿ ಇದು ಕಲ್ಲಿಂದ. ಭಾಳ ಚಂದ ಐತ್ರಿ ಕ್ಯೂಟಾಗಿ. ಅದಕ್ಕೆ ಅದನ್ನು ನಿಮ್ಗೆ ತೋರ್ಸಾಕತ್ತೀನಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಐತಿ. ತೊಳೆದ್ರೆ ಅದನ್ನು ಈಗ ಜಸ್ಟ್. ಸೊ ತಂಗಿನ ಆನ್ ಮಾಡತ್ತಾಳ ನೋಡ್ರಿ ಒಲೆನ. ಈ ರೀತಿ ಅದಾವ ನೋಡ್ರಿ. ಹೆಂಗೈತಿ ಗ್ಯಾಸು, ಲಾಗ್ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಮತ್ತೆ ಭೇಟಿಯಾಗೋಣ.